ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಕಥಾ ಟಿವಿಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಕತೆ ಬಂದ್ಬಿಟ್ಟು ಒಂದು ನೀತಿ ಕಥೆಯಾಗಿದೆ. ಕಥೆನ ಕೊನೆವರೆಗೂ ಕೇಳಿ, ತುಂಬ ಚೆನ್ನಾಗಿದೆ. ಒಂದು ಹಳ್ಳಿ ಇರುತ್ತೆ. ಹಳ್ಳಿಯ ಹೊರವಲಯದಲ್ಲಿ ದೇವಸ್ಥಾನವೊಂದರಲ್ಲಿ ಒಬ್ಬ ಪಂಡಿತ ವಾಸ ಆಗಿರ್ತಾನೆ. ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಅವನು ಪೂಜೆಗಳನ್ನು ಮಾಡ್ತಾ ಇರ್ತಾನೆ. ಸಾಯಂಕಾಲ ಊಟ ಮಾಡಿ ಮುಗಿದ ಮೇಲೆ ಉಳಿದ ಆಹಾರವನ್ನು ಒಂದು ಪಾತ್ರೆಯಲ್ಲಿಟ್ಟು ಅದನ್ನು ದೇವಾಲಯದ ಸೂರಿಗೆ ನೇತು ಹಾಕ್ತಾ ಇರ್ತಾನೆ. ಅದೇ ದೇವಾಲಯದಲ್ಲಿ ಒಂದು ದಪ್ಪ ಇಲಿ ಇರುತ್ತೆ. ಅದೆಷ್ಟು ದಪ್ಪವಾಗಿತ್ತು ಅಂದರೆ ಬೆಕ್ಕುಗಳಿಗೂ ಕೂಡ ಅದು ಹೆದರ್ತಿರ್ಲಿಲ್ಲ. ಪ್ರತಿದಿನ ರಾತ್ರಿ ತನ್ನ ಬಿಲದಲ್ಲಿ ಹೊರಬಂದು ದೇವಾಲಯದ ಸೂರಿಗೆ ತಗುಲಿ ಹಾಕಿದ್ದ ಪಾತ್ರೆಯ ಮೇಲೆ ಹಾರುತ್ತಿತ್ತು. ಅದನ್ನು ತಿಂದು ಬಿಡುತ್ತಿತ್ತು. ಮರುದಿನ ಬೆಳಿಗ್ಗೆ ಪಂಡಿತ ಆ ಪಾತ್ರೆಯನ್ನು ನೋಡಿದಾಗ ಅದು ಖಾಲಿಯಾಗಿರ್ತಿತ್ತು. ಇದು ದಿನಾವೂ ನಡೆಯಲಾರಂಭಿಸುತ್ತೆ. ಪಂಡಿತನಿಗೆ ಇದರಿಂದ ತುಂಬ ಬೇಸರ ಉಂಟಾಗುತ್ತೆ. ದೇವಾಲಯದಿಂದ ಆ ದಪ್ಪ ಇಲಿಯನ್ನು ಹೇಗಾದರೂ ಮಾಡಿ ಓಡಿಸಬೇಕೆಂದು ಅವನಿಗೆ ಗೊತ್ತಿರಲಿಲ್ಲ. ಒಂದಿನ ಇನ್ನೊಂದು ಗ್ರಾಮದ ಸನ್ಯಾಸಿಯೊಬ್ಬ ಪಂಡಿತನಿಗೆ ಕೆಲವು ದಿನ ಇರಲು ಬಂದ. ಅತಿಥಿಗೆ ಆಹಾರ ಕೊಡಲು ಪಂಡಿತನ ಹತ್ರ ಏನೂ ಉಳಿದಿರಲಿಲ್ಲ. ಏನು ಮಾಡುವುದೆಂದು ತೋಚದೆ ಕೊನೆಗೂ ಆ ಸನ್ಯಾಸಿಗೆ ಎಲ್ಲ ವಿಷಯನ ತಿಳಿಸಿಬಿಡ್ತಾನೆ. ಏನು ಯೋಚಿಸಬೇಡಿ, ಈ ಇಲಿ ಎಲ್ಲಿ ವಾಸವಾಗಿರುತ್ತದೆ ಎಂದು ಅದರ ಬಿಲವನ್ನು ಮೊದಲು ಹುಡುಕಿ ಅದನ್ನು ನಾಶಪಡಿಸಬೇಕು. ಆ ಇಲಿ ಬಿಲದಲ್ಲಿ ಬೇಕಾದಷ್ಟು ಆಹಾರವನ್ನು ಸೇರಿಸಿಟ್ಟಿರಬೇಕು. ಆ ಸೇರಿಸಿರುವ ಆಹಾರದ ವಾಸನೆಯಿಂದಲೇ ಈ ಇಲಿಗೆ ಎಲ್ಲಿಂದರಲ್ಲಿ ಎತ್ತರ ಹಾರಿ ಮೇಲಿನ ಪಾತ್ರೆಗಳನ್ನು ತಲುಪಲು ಆಗುತ್ತದೆ ಎಂದ ಸನ್ಯಾಸಿ. ಆ ಪಂಡಿತ ಮತ್ತು ಸನ್ಯಾಸಿ ಒಟ್ಟಿಗೆ ಸೇರಿ ಆ ಇಲಿಯ ಬಿಲವನ್ನು ಹುಡುಕ್ತಾರೆ. ಅಲ್ಲಲ್ಲೇ ತೋಡಿದ ಅಲ್ಲಿದ್ದ ಆಹಾರದ ಗುಪ್ಪೆಯನ್ನು ನಾಶ ಮಾಡ್ತಾರೆ. ತನ್ನ ಬಿಲದಲ್ಲಿದ್ದ ಆಹಾರವೆಲ್ಲ ನಾಶಪಡಿಸಿದ್ದನ್ನು ನೋಡಿ ಇಲಿಗೆ ಆಶಾಭಂಗವಾಗುತ್ತೆ. ಅದರ ವಾಸನೆ ಹೀರದೆ ದಿನಕ್ಕೆ ತಿನ್ನದೆ ಎತ್ತರದಲ್ಲಿ ಹಾರಲು ಆಗಲಿಲ್ಲ. ಅದು ಹಸಿವಿನಿಂದ ಬಳಲಬೇಕಾಗುತ್ತೆ. ಅದು ಬಡಪಾಯಿಯಾಗುತ್ತೆ. ಹಸಿವು ತಡೆಯದೆ ದೇವಾಲಯವನ್ನು ತ್ಯಜಿಸಿ ಆಹಾರ ಹುಡುಕಿಕೊಂಡು ಬೇರೆಡೆ ಹೊರಟು ಹೋಗುತ್ತೆ. ಬಲಹೀನವಾಗಿ ಅಲ್ಲಿ ಇದ್ದ ಓಡಾಡುತ್ತಿದ್ದಾಗ ಆಹಾರಕ್ಕಾಗಿ ಅಲ್ಲಲ್ಲೇ ಟಳಾಯಿಸುತ್ತಿರುತ್ತೆ. ಒಂದು ಬೆಕ್ಕು ಇದನ್ನು ನೋಡಿ ಅದರ ಮೇಲೆ ಹಾರಿ ಅದನ್ನು ತಿಂದು ಅದರ ಒಂದು ಪ್ರಾಣವನ್ನು ತೆಗೆದು ಬಿಡುತ್ತೆ. ಸ್ನೇಹಿತರೆ, ಈ ಕಥೆಯಿಂದ ನಾವು ಏನು ಕಲಿಬೇಕಂದ್ರೆ, ನಾವು ಯಾವುದೇ ಕೆಲಸ ಆಗಿರ್ಬೋದು ಅಥವಾ ನಮ್ಮ ಶತ್ರುಗಳಾಗಿರ್ಬೋದು, ಅವ್ರನ್ನ ನಾವು ನಾಶ ಮಾಡಬೇಕು ಅಂದರೆ ಅವರ ಮೊದಲು ಅವರ ವೀಕ್ನೆಸ್ ಏನಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಅವರ ಒಂದು ವೀಕ್ನೆಸ್ನ ಕಂಡು ಹಿಡಿದು ಸುಲಭವಾಗಿ ಒಂದು ಉಪಾಯವನ್ನು ಮಾಡಿ ಅವರನ್ನು ನಾಶ ಮಾಡಬೇಕಾಗತ್ತೆ. ಅದೇ ರೀತಿಯೂ ಕೂಡ ನಾವು ಯಾವುದೇ ಒಂದು ಕಠಿಣ ಕೆಲಸ ಆಗಿರ್ಬೋದು, ಕಠಿಣವಾದ ಪ್ರಶ್ನೆಗಳನ್ನು ಆಗಿರ್ಬೋದು, ಎಲ್ಲಿ ಒಂದು ಪ್ರಶ್ನೆ ಇರುತ್ತೋ ಅಲ್ಲಿ ಉತ್ತರ ಇದೆ ಅಂತ ನಮ್ಮ ಪೂರ್ವಜರು ಹೇಳಿದ್ದಾರೆ. ಅದೇ ಪ್ರಕಾರ ನಾವು ಯಾವುದೇ ಕೆಲಸ ಆಗಿರ್ಬೋದು, ಕಠಿಣ ಕೆಲಸವನ್ನು ಅದಕ್ಕೆ ಒಂದು ಸುಲಭವಾದ ಮಾರ್ಗವನ್ನು ಹುಡುಕಿ ಆ ಕೆಲಸನ ನಾವು ಮಾಡಿ ಸಾಧಿಸಬೇಕಾಗುತ್ತೆ. ಸ್ನೇಹಿತರೆ, ಈ ಕತೆ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಕತೆ ಇಷ್ಟ ಆದರೆ ಲೈಕ್ನ ಮಾಡಿ ಮತ್ತು ಇನ್ನೂ ಇಂಥ ಹೆಚ್ಚಿನ ಕತೆಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ಧನ್ಯವಾದಗಳು.